ಇವಾಗ ನಮ್ಮ ದೇವ್ರ ಮನೇಲಿ ಏನೇನೆಲ್ಲ ಪ್ರಿಪ್ರೇಷನ್ಸ್ ಆಗ್ತಿದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಆ್ಯಕ್ಚುಲಿ ಇದೆಲ್ಲ ಮಾಡ್ತಾ ಇರೋದು ಪೂಜಾರು ಅಂತ ತಪ್ಪು ತಿಳ್ಕೊಬೇಡಿ, ಇದು ಮಾಡ್ತಿರೋದು ನಮ್ಮ ಅಣ್ಣ. ಅಣ್ಣ ಹಾಯ್ ಹೇಳಿ. ತುಂಬ ಯಾವ ಥರ ಅಂದರೆ ನಮ್ಮ ಅಣ್ಣನ ಭಕ್ತಿ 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 ಹೇಗೆ ಅಂದರೆ, ನಾನು ಹೇಳಿದ್ನಲ್ಲ, ನಿದ್ರೆಯಲ್ಲಿ ನಮ್ಮ ಅಣ್ಣನ ಏನಾದರೂ ಎಚ್ಚರಿಕೆ ಮಾಡಿಬಿಟ್ರು ದೇವ್ರೆ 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 ಅಂತಾನೆ ಬರೋದು ನಮ್ಮ ಅಣ್ಣನ ಬಾಯಲ್ಲಿ, ಅಷ್ಟು ದೈವ ಭಕ್ತ. ಆ್ಯಂಡ್ ನಮ್ಮ ಮನೇಲಿ ಎಲ್ಲರೂ, ನನ್ನ ಕಸಿನ್ಸ್ ಆಗಿರ್ಬೋದು, ನಮ್ಮ ಅಣ್ಣ, ನಮ್ಮಮ್ಮ, ನಮ್ಮಪ್ಪ, ನಾನು ಎಲ್ಲರೂ ಸ್ವಲ್ಪ ಜಾಸ್ತಿ ದೈವ ಭಕ್ತರು. ಸೊ ನಿನ್ನೆ ನಂಗೆ ಶೂಟಿಂಗ್ ಇದ್ದಿದ್ದ ಕಾರಣದಿಂದ ನಮ್ಮ ಅಣ್ಣನೇ ಹೋಗಿ ನಮ್ಮಮ್ಮನೇ ಹೋಗಿ ಎಲ್ಲ ಹೋಗಿ ಮಾರ್ಕೆಟ್ಗೆ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದು ಈಗ ಇಷ್ಟು ತಯಾರಾಗಿದೆ. ಇಷ್ಟೇ ಸಾಕು, ಇನ್ನು ಮಿಕ್ಕಿದ್ದು ಫುಲ್ ಔಟ್ಪುಟ್ ಹೇಗೆ ಬರುತ್ತೆ ಅಂತ ನಾನು ನಿಮ್ಗೆ ಈಗ ತೋರಿಸ್ತೀನಿ. ಎಸ್, ನಮ್ಮನೆ ಕಿಚನು ಹೇಗಿದೆ ಅಂತ ತೋರಿಸ್ತೀನಿ. But I am so sorry, ಏನಿದು ಭೂಮಿ ಕಿಚನ್ ಹಿಂಗೆ ಇಟ್ಕೊಂಡ್ಬಿಟ್ಟಿದಾರಲ್ಲ ಅಂತ ಅನ್ಕೊಬಿಡಿ. ನಮ್ಮ ಮನೇಲಿ ಎಲ್ಲ ಅವ್ರವ್ರ ಓನ್ ಬಿಸ್ನೆಸ್ಗಳಿದೆ. ಸೊ ಮನೇಲಿರೋದು ತುಂಬಾ ಕಡಿಮೆ ನಾವು. ಇವತ್ತು ಹಬ್ಬ ಆಗಿದ್ರಿಂದ ಇನ್ನೂ ಅದು ಆದಷ್ಟು ಅದು ಇದು ಹಣ್ ಅಂದ್ಬಿಟ್ಟಿರುತ್ತೆ. ಎಸ್, ಇದೇ ಭೂಮಿ ಮನೆ ಚಿಕ್ಕ ಕಿಚನು. ಪ್ಲೀಸ್ ಏನು ಅನ್ಕೊಂಬೇಡಿ, ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಏನಂತೀರಾ, ದೇವರ ಪಾತ್ರೆ ಸಾಮಾನುಗಳು, ದೀಪಾಲೆ ಕಂಬ, ಇದು ಬಿಂದಿಗೆ. ಆ್ಯಂಡ್ ಇದೇನು ಗೊತ್ತಾ, ಬೆಳ್ಳಿ ಬಟ್ಲು. ಏನಕ್ಕೆ ತಂದಿದ್ದೀನಿ ಅಂದ್ರೆ, ಒಂದು ಗಾದೆ ಇದೆ ಕನ್ನಡದಲ್ಲಿ, ಕೂಸು ಹುಟ್ಟಕ್ ಮುಂಚೆ ಏನದು ತಿಪ್ಪೆ ಕುಲಾವೆ ಹೊಲ್ಸಿದ್ರು ಅನ್ನಂಗೆ.
ಕುಲಾಯಿ ಹೊಲಿಸ್ತಾರೆ.
ನನ್ಗೆ ತುಂಬಾ ಇಷ್ಟ ಚಿಕ್ಕ ಚಿಕ್ಕ ಮಕ್ಕಳು, ಪುಟ್ ಪುಟಾಣಿ ಮಕ್ಳು ಇರ್ಬೇಕು ಮನೇಲಿ, ಅದು ಆಂಬಿಯನ್ಸೇ ಬೇರೆ ಇರುತ್ತೆ ಮಕ್ಳು ಮನೇಲಿದ್ರೆ. ಸೊ ನಮ್ಮ ಅಣ್ಣಂಗೆ ಈ ವರ್ಷ ಮದ್ವೆ ಆಗುವಂತ ಒಂದು ಅರ್ಜಿ ಹಾಕಿದೀವಿ.
ಅವ್ನಿನ್ನ ಅರ್ಜಿ ತಗೊಂಡಿಲ್ಲ. ಅದಕ್ಕಿಂತ ಮುಂಚೆನೆ ನನ್ ನನ್ನ ಮಕ್ಳ ಮೇಲೆ ಏನ್ ಆಸೆ ಇದೆಯೋ ಬಿಟ್ಟಿದ್ಯೋ ಅದು ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಅಣ್ಣನ ಮಕ್ಳ ಮೇಲಂತೂ ನನಗೆ ಪ್ರಾಣ. ಅವ್ ಹೆಂಗ್ ಹುಟ್ಟುತ್ತವೆ ಕುಟಿ ಕುಟಿ ತರ ಆ ತರ. ಅದಕ್ಕೆ ನಾನು ಲಾಸ್ಟ್ ಟೈಮ್ ಈ ಎಸ್ಪೆಷಲಿ ಈ ಬಿಂಗೆ ತಗೊಳಕ್ ಹೋದಾಗ ನಮ್ಮಮ್ಮ ಇದು ತಗೊಳ್ಳೋಣ ಇದು ತಗೊಳ್ಳೋಣ ಅಂತ ಆಸೆ ಪಟ್ಟು ತಗೊಂಡ್ರು. ಅವಾಗ ನಾನು ಅಮ್ಮ ಇದು ತಗೊಳ್ಳೋಣ ಅಮ್ಮ, ನಮ್ಮ ಅಣ್ಣನ ಹೆಂಗಿದ್ರು ಮದ್ವೆಗೆ ಒಪ್ಪಿಸ್ಬಿಡ್ತೀವಲ್ಲ ಈ ವರ್ಷ, ಮುಂದಿನ ವರ್ಷ ಇನ್ನೊಂದು ಆಚೆ ವರ್ಷ ಮಗು ಮಾಡ್ಕೊಂಡಾಗ ಆ ಮಗುಗೆ ಈ ಬೆಳ್ಳಿ ಬಟ್ಲಲ್ಲೇ ನಾನು ಸರಿ ತಿನ್ನಿಸ್ತೀನಿ, ನಾನು ಹೆಂಗಿದ್ರು ಅತ್ತೆ ಆಗ್ಬೇಕಲ್ವಾ ಮಗುಗೆ. ಸೊ ಈ ಬಟ್ಲು ನಮ್ಮ ಅಣ್ಣ ಇನ್ನೂ ಮದ್ವೆಗೆ ಒಪ್ಕೊಂಡು ಇಲ್ಲ.
ಈಗ ನಮ್ಮ ಅಮ್ಮ ಬರ್ತಾ ಇದ್ದಾರೆ.
ಮಗಳೇ, ಹೂವು ಮುಟ್ಕೊಂಡಿದ್ಯಾ?
ಹೀರೋಯಿನ್ ಎಂಟ್ರಿಗಿಂತ ಚೆನ್ನಾಗಿ ನಮ್ಮ ಮಮ್ಮಿ. ಅಮ್ಮ, this my team, they're all my friends. ಗೊತ್ತಲ್ಲ, ತಿಪ್ಪೇಶು, ವಸಂತು, Sandy ಅಂತ. ಆ್ಯಂಡ್ ಎಸ್ ವೀಕ್ಷಕರೇ, ಇವರು ನಮ್ಮಮ್ಮ ಪದ್ಮಾ ಮಧುಕುಮಾರ್ ಅಂತ.
ನಮಸ್ತೆ ಎಲ್ಲರಿಗೂ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ವಾ, So sweet of
Thank you ಅಮ್ಮ, ಸೇಮ್ ಟು you.
ಎಲ್ಲ ರೆಡಿ ಆದಾಗ ಹೆಣ್ಮಕ್ಳು ಹೂವು ಮುಟ್ಟಿಲ್ಲ ಅಂದ್ರೆ ಚೆನ್ನಾಗಿರುತ್ತ ಮಕ್ಕಳ? ಹೇಳಿ, ಹೆಣ್ಮಕ್ಳಿಗೆ ಶೋಭೆನೇ ಹೂವು ಅಲ್ವಾ?
ಮೇಡಮ್ ಇವತ್ತೇ ಮೇಡಮ್ ಫುಲ್ ಕೆಲಸ ಮಾಡ್ತಿದ್ದಾರೆ, ಡೈಲಿ ಮಾಡ್ತಾರ, ಇವತ್ ಮಾತ್ರ ಮಾಡ್ತಿದಾರ ಮೇಡಮ್ ಹಬ್ಬಕ್ಕೆ?
ಇಲ್ಲ, ಪ್ರತಿ ಹಬ್ಬಕ್ಕೂ ಪ್ರತಿ ನಮ್ಮ ಮನೆಗೆ ಯಾವುದೇ ಗೆಸ್ಟ್ ಬಂದ್ರು ನನಗಿಂತ ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋದು ಮಗಳು.
ಹ್ಮ್
ಅದು ಶೂಟಿಂಗ್ ಇದ್ದಾಗ ಮಾತ್ರ ಸ್ವಲ್ಪ ಸೋಂಬೇರಿ, ಶೂಟಿಂಗ್ ಇಲ್ಲ ಅಂದ್ರೆ ಎಲ್ಲ ಕೆಲಸ ಮಾಡ್ತಾರೆ.
ಎಸ್ ಹೌದು, ನಾನೆಲ್ಲ ಕೆಲಸ ಮಾಡ್ತೀನಿ, ನಾನು ಗುಡ್ ಗರ್ಲ್. ಆಮೇಲೆ ನಮ್ಮ ಅಣ್ಣ ಅವಾಗ್ಲೇ ಏನೋ ಡೌ ಮಾಡ್ದೆ ನೋಡಿ, ಆ ಪ್ರೈ ಅಮ್ಮ ಆ ಪ್ರೈಸ್ ಎಲ್ಲ ಯಾರು ತಗೊಂಡಿರೋದು ನೋಡಿದ್ರೆ ಅಮ್ಮ ಯಾವತ್ತೂ ಸುಳ್ಳು ಹೇಳಲ್ಲ, ಅಮ್ಮ ಯಾವತ್ತೂ ಸತ್ಯ ಹೇಳ್ತಾಳೆ.
ನೀನೇ ಕಂದ.
ಆ ಪ್ರೈಸ್ ಎಲ್ಲ ನಾನೇ ತಗೊಂಡಿರೋದು.
ಅಲ್ಲ ಅಲ್ಲ, ಇನ್ನೊಂದು ಗಾದೆ ಇದೆ
ನಮ್ಮ ಅಣ್ಣನ ತರ
ನಮ್ಮ ಅಮ್ಮಂಗ್ ಒಂದ್ ಡ್ರೆಸ್ ಕೊಡಿಸ್ತೀನಿ,
ಅಲ್ಲ. ಏನ್ ಸರ್ ಹೇಳಿ?
ನಮ್ಮ ಅಮ್ಮಂಗ್ ಡ್ರೆಸ್ ಕೊಡಿಸ್ತೀನಿ, ಇವೆಲ್ಲ ಬಂದಾಗ ನೋಡಿ ಹೇಳು ಅಂತ ಹೇಳ್ಕೊಡ್ತಾರೆ ನಿಮ್ ಹೀರೋಯಿನ್.
ಕಳಶಕ್ಕಿಟ್ಟು ಪೂಜೆ ಮಾಡಿದ್ರೆ ಒಳ್ಳೇದು ಅಂತ. ನೋಡಿ ಚೆನ್ನಾಗಿದೆ ಅಲ್ಲ?
ಉದುರಿಸ್ಬೇಡ ಕಂದ.
ಇದನ್ನೆಲ್ಲ ನಮ್ಮಮ್ಮ ನನ್ನ ಕೈಲೇ ಮಾಡಿಸ್ತಾರೆ. ಯಾವಾಗ್ಲೂ ನಮ್ಮಮ್ಮ ಮತ್ತೆ ನಮ್ಮಪ್ಪ ನನ್ಗೆ ಹೇಳೋರು ಏನಂತ ಮಮ್ಮಿ, ಗುಂಡ್ಗೌರಿ ಅಂತ ಕರೆಯೋರು, ಇಲ್ಲ ಪುಟ್ಲಕ್ಷ್ಮಿ ಅಂತ ಕರೆಯೋರು ನಮ್ಮಪ್ಪ. ಏಕೆಂದ್ರೆ ಏನೋ ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ನಾನು ಒಬ್ಳೇ ಹುಡುಗಿ, ಅಂಡ್ ಈ ತರ ಕೆಲಸ ಎಲ್ಲ ನನ್ನ ಕೈಲೇ ಮಾಡಿಸೋರು. ನಮ್ಮ ಮಮ್ಮಿಗೆ ಅವರಮ್ಮ ಹೇಳ್ಕೊಟ್ರಂತೆ, ನನ್ಗೆ ನಮ್ಮಮ್ಮ ಹೇಳ್ಕೊಡ್ತಿದ್ದಾರೆ.
ನೀರು ಚೆಲ್ಲಿ
ಮೇಡಮ್ ಯಾವ ಹಬ್ಬ ಜಾಸ್ತಿ ಜೋರಾಗಿ ಸೆಲೆಬ್ರೇಷನ್ ಮಾಡೋದು ನೀವು?
ಗೌರಿ ಗಣೇಶ ವರಮಹಾಲಕ್ಷ್ಮಿ ಹಬ್ಬ,
ಹ್ಮ್ ಓ ದೀಪಾವಳಿ.
ದೀಪಾವಳಿನೂ ನಮ್ಮ ಮನೇಲಿ ಇಂಥ ಹಬ್ಬ ಮಾಡಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಹಬ್ಬನೂ.
ಹ್ಮ್
ಇವಾಗ ಇದಾದ್ಮೇಲೆ ಶ್ರೀ ಎಂತ
ವರ್ಲ ವರಮಹಾಲಕ್ಷ್ಮಿನ.
ಅಲ್ಲ ರಾಮನವಮಿ ಬರುತ್ತೆ.
ರಾಮನವಮಿ.
ಹ್ಮ್
ಸೊ ರಾಮನವಮಿನೂ ಮಾಡ್ತೀವಿ ನಾವು. ಆಮೇಲೆ ಯುಗಾದಿ, ಸಂಕ್ರಾಂತಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡೋದು ಅಂದ್ರೆ ವರಮಹಾಲಕ್ಷ್ಮಿ ಮತ್ತೆ ಗಣೇಶ ಗೌರಿ.
ಹ್ಮ್
ನಮ್ಮ ಮನೇಲಿ ಆಲ್ಮೋಸ್ಟ್ ಗಣೇಶ ಗೌರಿ ಒಂದ್ಸತಿ ಅಂತೂ ಲೆವೆನ್ ಡೇಸ್ ಏನೋ ಇಟ್ಟಿದ್ವಿ ಅಲ್ಲ ಮಮ್ಮಿ, ನಾವು ಚಿಕ್ಕ ಮಕ್ಳಿದ್ವಿ ಅವಾಗ. ನಾನು ನಮ್ಮ ಅಣ್ಣ ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ತಾ ಇದ್ವಿ, ಗಣೇಶ ತೆಗಿತೀವಿ ಅಂದ್ರೆ ಇಬ್ರು ಹತ್ಕೊಂಡ್ ಬೇಡ ಗಣೇಶ ತೆಗಿಬೇಡಿ ಅಂತ ಯಾವಾಗ್ಲೂ ಅಳ್ತಾ ಇದ್ವಿ ನಾವು. ಆ ನಮ್ಮಪ್ಪ ನಮಗೋಸ್ಕರ ಲೆವೆನ್ ಡೇಸ್ ಮನೇಲಿ ಗಣೇಶ ನಿಲ್ಸಿದ್ರು. ಈಗ್ಲೂ ನಮ್ಮ ಮನೆಯಿಂದ ಗಣೇಶನ್ ತಗೊಂಡೋಗಿ ನೀರ್ ನಮ್ಗೆ ಬೇಜಾರಾಗ್ಬಿಡುತ್ತೆ. ಅಯ್ಯೋ, ನಮ್ಗೆ ತುಂಬಾ ಹತ್ರವಾದವ್ರನ್ನ ನಾವು ಊರ್ಗೋಗಿ ಏನಾದ್ರೂ ಕಳ್ಸ್ಬೇಕಾದ್ರೆ ಬೇಜಾರಾಗುತ್ತಲ್ಲ, ಅಷ್ಟು ಬೇಜಾರಾಗುತ್ತೆ. ನಿಮ್ಗೂ ಅದೇ ತರ ಫೀಲ್ ಆಗುತ್ತಾ?
ಆಮೇಲೆ ಈ ಹಬ್ಬಕ್ಕೆ ಯಾರು ಯಾರಾದ್ರೂ ಸ್ಪೆಷಲ್ ಗೆಸ್ಟ್ ಯಾರಾದ್ರೂ ಬರ್ತಾ ಇದಾರಾ ಮೇಡಮ್?
ಆಕ್ಚುಲಿ ನಿಮ್ಗೆ ಈ ವಿಷಯನೇ ಗೊತ್ತಿಲ್ಲ, ಇದು ನೀವು ಫಸ್ಟೇ ಕೇಳ್ಬೇಕಾಗಿತ್ತು. ಒಂದು ದಂಡೆ ಬರ್ತಾ ಇದೆ ಈ ಹಬ್ಬಕ್ಕೆ, ಯುಗಾದಿ ಹಬ್ಬ ಸೆಲೆಬ್ರೇಷನ್ಗೆ. ಯಾರು ಏನು ಅಂತ ನೀವೇ ಕಾದು ನೋಡ್ಬೇಕು.
ಅರ್ಶಿನ ಕುಂಕುಮ ಬರ್ಬೇಕು ಸ್ವಲ್ಪ.
ಅವರೆಲ್ಲ ನಿಮ್ಗೆ ಗೊತ್ತಿರೋರೇ ಇರ್ತಾರೆ mostly. I have given a small hint ಯಾರು ಏನು ಅಂತ. ಅವ್ರು ಬಂದಾದ್ಮೇಲೆ ಬೇರೆ ತರ ಹಬ್ಬನೇ ಇರುತ್ತೆ.
ಅರ್ಶಿನ ಕುಂಕುಮ.
ಸಖತ್ ಎಂಜಾಯ್ ಮಾಡ್ತೀವಿ. ಒಂದಷ್ಟು ಗೇಮ್ ಪ್ಲಾನ್ ಮಾಡ್ಕೊಂಡಿದೀವಿ, ಏನು ಎತ್ತ ಅಂತ ಸ್ಟೇ ಟ್ಯೂನ್ಡ್, ಕಾಯ್ತಾ ಇರಿ. ಧೀರ ಧೀರ ಧೀರ. ಹಾಯ್ ನಾಗಣ್ಣ, ಇಲ್ಲಿ ಬನ್ನಿ. ಇಲ್ಲಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಇವರು ಕುತ್ಕೊಳ್ಳಿ, ನಾನು ನಿಂತ್ಕೊಳಕಾಗಲ್ಲ, ಇಲ್ಲೆಲ್ಲ ಇದ್ದೀರಾ.
ಇವರು ನಾಗಣ್ಣ ಅಂತ ನನ್ನ ಸೀರಿಯಲ್ ನಿನ್ನ ಜೊತೆ ನನ್ನ ಕಥೆಯಲ್ಲಿ is a sound engineer. ಇವರು ಎಲ್ಲದರಲ್ಲೂ ಪಿ ಎಚ್ ಡಿ ಮಾಡಿಕೊಂಡು ಸೌಂಡ್ ಇಂಜಿನಿಯರ್ ಆಗಿ ಬಂದಿದ್ದಾರೆ ನಿನ್ನ ಜೊತೆ ನನ್ನ ಕಥೆಯಲ್ಲಿ. ಭೂಮಿ ವಾಯ್ಸ್, ಅಜಿತ್ ವಾಯ್ಸ್ ಎಲ್ಲ ನೀವು ಅಷ್ಟು ಚೆನ್ನಾಗಿ ಕೇಳಿ. ಎಷ್ಟೊಂದ್ ಜನ ಕಮೆಂಟ್ಸ್ ನೋಡಿದೀನಿ, ಅಜಿತ್ ಅವ್ರ ವಾಯ್ಸ್ ಚೆನ್ನಾಗಿದೆ, ಭೂಮಿ ವಾಯ್ಸ್ ಚೆನ್ನಾಗಿದೆ ಅಂತ ಏನೋ ಹೇಳ್ತಿರ್ತೀರಾ. ಅದೆಲ್ಲ ನಮ್ಮ ನಾಗಣ್ಣನ ಕೈವಾಡ. ಇಲ್ಲೋ ನಮ್ಮ ಯೂಟ್ಯೂಬ್ ವಿಡಿಯೋ ಸೂಪರ್ ಆಗಿ ಬರ್ಲಿ ಅಂತ ಅಂದ್ಬಿಟ್ಟು ನೋಡಿ ಆ ಸೆಟಪ್ ಎಲ್ಲ ತಂದ್ಬಿಟ್ಟಿದ್ದಾರೆ.
ಏ ಚಿಕ್ಕದಾಯ್ತು.
ಇದು ಚಿಕ್ಕ ಸೆಟಪ್, ಬಟ್ ಸೀರಿಯಲ್ ಅಲ್ಲಿ ದೊಡ್ಡ ಸೆಟಪ್ ಇರುತ್ತೆ. ನಿಮ್ಗೂ ಸೆಟಪ್ ಇದೆಯಾ? ಇವರೊಂಥರ ಕೃಷ್ಣ
ಸ್ವಲ್ಪ ಜಾಗ್ರತೆ.
ಇವರಂತ ಅಲ್ಲ, ಟು ಬಿ ಫ್ರಾಂಕ್, ಬೇರೆ ನಾಗುಗಳದ್ದು ಕತೆ ಏನು ಅಂತ ಗೊತ್ತಿಲ್ಲ. ನಾನ್ ನೋಡಿರೋ ಅಷ್ಟೂ ನಾಗುಗಳು ಕೃಷ್ಣ ಪರಮಾತ್ಮನೇ. ನಮ್ಮ ಡಿ ಒ ಪಿ ನಾಗು ಅಂತ ಒಬ್ರಿದ್ದಾರೆ, ಅವ್ರದ್ದು ಏನಂತೀರಾ, ಮೂರ್ತಿ ಚಿಕ್ಕದು. ನಾನು ಇಷ್ಟು ಪಾಸ್ ಕೊಟ್ರೆ ಕೆಟ್ಟದಾಗಿ I know that. ಅವ್ರು ತುಂಬಾ ಮಿನಿಮೈಸ್ಡ್ ಆಗಿದ್ದಾರೆ, ಬಟ್ ಅವ್ರ ಟ್ಯಾಲೆಂಟ್ ಅಂತೂ ಊಹೆಗೂ ಮೀರಿದ್ದು.
ದಾರ ಇದೆಯಾ
ಅವರು ನಾಗುನೇನೆ, ಇವರು ನಾಗುನೇ. ಅದ್ ಹೆಂಗೆ ನಾಗು ಅವರೆಲ್ಲ ಕೃಷ್ಣ ಪರಮಾತ್ಮ ತರ ಆಗ್ತಿರ್ತ ಆಗಿರ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಹೆಂಗಣ್ಣ
ಅಮ್ಮ? ಇದು ನಿಮ್ದು ಆಯ್ತಾ?
ಮತ್ತೆ ರಾಮನ ನೀವು? ಎಸ್, ನಿಮ್ಮಲ್ಲೂ ಯಾರಾದ್ರೂ ಅಂಥ ಕೃಷ್ಣ ಪರಮಾತ್ಮ ನಾಗು ಇದ್ರೆ ನೀವು ಅವ್ರಿಗೆ ಈ ವಿಡಿಯೋನ ಟ್ಯಾಗ್ ಮಾಡಿ ಭೂಮಿ ಕಡೆಯಿಂದ. ಸರ್, ನಾನು ಹೇಳಿದ್ದೀನಿ ನಿನ್ನೆ ಶೂಟಿಂಗ್ ಅಲ್ಲಿ ಹೇಳಿದ್ದೀನಲ್ವಾ ತಿಪ್ಪೆ, ನಾಗಣ್ಣಂಗೆ ಸೀರೆ ಉಡ್ಸ್ಬಿಟ್ಟು ಮೈಕ್ ಹಾಕ್ಸ್ತೀನಿ, ಅವಾಗ ಗೊತ್ತಾಗುತ್ತೆ ಸೀ ಸೀರೆ ಉಟ್ಕೊಂಡಾಗ ಮೈಕ್ ಹಾಕೊಳ್ಳೋದು ಎಷ್ಟು ಕಷ್ಟ, ಅವಾಗ ಅವಾಗ ಮೈಕ್ನ ತೆಗಿಯೋದು ಎಷ್ಟು ಕಷ್ಟ.
ಹ್ಮ್. ಮೇಡಮ್, ರೆಸಾರ್ಟ್ ಹೆಸರೇನಂದ್ರೆ
ಮಧುಸ್ ಮಧುಸ್ ಅಂತ.
ಎಲ್ಲಿ ಮೇಡಮ್?
ನಂದು ವಿರಾಜಪೇಟೆ. ಅದ್ರ ಓನರ್ ಬಂದು ಇವರೇ ಬ್ಲ್ಯಾಕ್ ಮ್ಯಾನ್.
ಮೇಡಮ್ ಮೇಡಮ್ ನಿಮ್ದೇನೋ ರೆಸಾ ಇದು ರೆಸಾರ್ಟ್ ಹೇಳ್ತಿದ್ರು ಮೇಡಮ್.
ಹೌದು, ಆಕ್ಚುಲಿ ನಮ್ದೊಂದು ಪುಟ್ಟಿ ರೆಸಾರ್ಟ್ ಇದೆ. ಎಲ್ಲಿ ಮಮ್ಮಿ? ವಿರಾಜ್ಪೇಟೆ, ಮಡಿಕೇರಿ ವಿರಾಜ್ಪೇಟೆಯಲ್ಲಿ ನಮ್ದೊಂದು ರೆಸಾರ್ಟ್ ಇದೆ. ರೆಸಾರ್ಟ್ ಹೆಸರು ಬಂದು ಮಧೂಸ್ ರೆಸಾರ್ಟ್ ಅಂತ. ನಮ್ಮ ತಂದೆ ಹೆಸರು ಇಟ್ಟಿದ್ದೀವಿ ನಮ್ಮ ರೆಸಾರ್ಟ್ಗೆ. ಸೊ ಯಾರಾದರೂ ಮಡಿಕೇರಿ ನೋಡಬೇಕು, ಎಕ್ಸ್ಪ್ಲೋರ್ ಮಾಡಬೇಕು ಆ್ಯಂಡ್ ನಿಮಗೆ proper authentic food, Madikeri authentic food ಬೇಕು, ಮತ್ತು ಆ ನೇಚರ್ ಸವಿಬೇಕು ಅಂದರೆ it's not only resort, ಅಂದರೆ ಕಾಸಿ ರೆಸಾರ್ಟು, ಕಾಸಿ ಬೆಡ್ರೂಮ್ಸು ಆ ಥರ ಎಲ್ಲ ಇಲ್ಲ. ಪ್ರಾಪರ್ ಈ ಹಳ್ಳಿ ಥರ ಇರುತ್ತೆ. ಒಂದು ಹತ್ತೊಂಬತ್ತು ಎಕರೆ, ಹೌದಾ, ಹತ್ತೊಂಬತ್ತುವರೆ ಎಕರೆ ಮಧ್ಯದಲ್ಲಿ, ಕಾಫಿ ಎಸ್ಟೇಟ್ ಮಧ್ಯದಲ್ಲಿ ನಮ್ಮ ರೆಸಾರ್ಟ್ ಲೊಕೇಟ್ ಆಗಿರೋದು.
ತೊಂಬತ್ತೊಂಬತ್ತುವರೆ ಎಕರೆ ಕಾಫಿ.
ಆಮೇಲೆ ಆ ರೆಸಾರ್ಟಿಗೆ ಬರೋ ಒಂದು ಹಾಫ್ ಅ ಕಿಲೋಮೀಟರ್ ಅಥವಾ ಒನ್ ಮೈಲ್ ದೂರದಲ್ಲಿ ಅದೊಂಥರ ಈ ಆಫ್ ರೋಡಿಂಗ್ ಥರ ಇದೆ ರೋಡು, ಗುಡು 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 ಅಂದ್ಕೊಂಡು ಬಂದು ಆಮೇಲೆ ನಮ್ಮ ರೆಸಾರ್ಟ್ ಸಿಗುತ್ತೆ. Beautiful nature. ಆದಷ್ಟು ಬೇಗ ನಿಮಗೆ ನಾನು ನಮ್ಮ ರೆಸಾರ್ಟ್ದು ಬೇಕಾದರೆ ಉಡಿಯೋಸೆ ಆ ಒಂದು ಫೋಟೋಸು ವೀಡಿಯೋಸ್ ಎಲ್ಲ ಇದೆ, ಅದನ್ನು ನಾನು ನಿಮ್ಮೊಟ್ಟಿಗೆಲ್ಲ ಶೇರ್ ಮಾಡ್ತೀನಿ ನೋಡಿ. ಆಮೇಲೆ ಅದು ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಕೊಡ್ತೀನಿ ಮ್ಯಾನೇಜರ್ದು. So you can contact him ಯಾವಾಗ ಬೇಕಾದರೂ. You can visit Nirusha's resort Bhumi's resort ಅಂತ ಅಂದ್ಕೊಳ್ಳಿ. ಬಟ್ ಹೋಗಿ you will be having a beautiful experience ಅಲ್ಲಿ. ಇವಾಗ ಮಗ್ಳಿಗೆ ವರದಕ್ಷಿಣೆ ಅದು ಇದು ಕೇಳ್ಬಿಟ್ರೆ ಏನ್ ಮಾಡೋದು ಅಂತ ಅಂದ್ಬಿಟ್ಟು, ಬಟ್ ಈ ಕಾಲದಲ್ಲಿ ಯಾರು ಕೇಳಲ್ವೇನೋ ಪ್ರಾಬಬ್ಲಿ. ಅದಕ್ಕೆ ನಮ್ಮಪ್ಪ ಅವಾಗ ಹೇಳೋರು, ಅಕಸ್ಮಾತ್ ಏನಾದ್ರು ವರದಕ್ಷಿಣೆ ಕೇಳಿದ್ರೆ ಈ ಮನೆ ಕೊಟ್ಬಿಡೋಣ ಅಂತ ಅನ್ನೋರು.
ಇಲ್ಲ ಇಲ್ಲ
ನೋಡಿ, ನನ್ ಮದ್ವೆ ಆಗೋ ಗಂಡು ಎಲ್ಲಿದಾನೋ ಏನಿದಾನೋ
ನಾನ್ ಕೇಳಲ್ಲ ಬಿಡಿ ಮೇಡಮ್.
ಇಲ್ಲ ಇಲ್ಲ, ಹಾಗೇನಿಲ್ಲ.
ಗೊತ್ತಿಲ್ಲ, ಅವನ್ಗೆ ಈ ಮನೆ ಕೊಡ್ತಾರೆ.
ಅವ್ರ ಅಪ್ಪನಿಗೆ ಮೇನು ಮಗಳನ್ನ ಆಚೆ ಕೊಟ್ಟು ಮದುವೆ ಮಾಡಕ್ ಇಷ್ಟ ಇರ್ಲಿಲ್ಲ. ಮನೆ ಕೊಡ್ತೀವಿ ಅಂದ್ರೆ ಅಯ್ಯ ಇಲ್ಲೇ ಇರ್ತಾನೆ ಅನ್ನೋ ಒಂದು ಆಸೆ ಇತ್ತ.
ಅದೇ ನಂಗೆ ಇಷ್ಟ ಇಲ್ಲ. ನಾನು ನನ್ನ ಗಂಡ ಮದ್ವೆ ಆದ್ಮೇಲೆ ನನ್ನ ಗಂಡನ ಮನೆಗೆ ಹೋಗ್ಬೇಕು, ನಾನು ಅಲ್ಲೇ ಸಂಸಾರ ಮಾಡ್ಬೇಕು. ಆವಾಗವಾಗ ಈ ತರ ಹಬ್ಬಕ್ಕೆ ನೀವೆಲ್ಲ ಯೂಟ್ಯೂಬರ್ಸ್ ಬಂದ್ರಲ್ಲ, ನಾನು ಅದೇ ತರ ನನ್ನ ತವ್ರ ಮನೆಗೆ ಹೋಗ್ಬೇಕು.
ಮೇಡಮ್, ನಿಮ್ ಮದ್ವೆ ಆಗೋ ಗಂಡ ಹೆಂಗಿರ್ಬೇಕು ಹೇಳೇ ಇಲ್ಲ.
ಇಲ್ಲ ಇಲ್ಲ, ಅವಳನ್ನ ಗಂಡನ ಸಂಸಾರ.
ಮದ್ವೆ ಆಗೋ ಗಂಡ ಹೇಗಿರ್ಬೇಕು?
ಹಾ, ಏನ್ ಓದಿರ್ಬೇಕು, ಏನ್ ಕೆಲಸ ಮಾಡ್ಬೇಕು?
ಅದು ನನ್ನನ್ ಕೇಳಿ, ಅವಳನ್ನ ಕೇಳಿದ್ರೆ ಸುಮ್ಮನೆ ಝೀರೋ ಆನ್ಸರ್.
ನೀವು ಹೇಳಿ ಮೇಡಮ್, ಅವ್ರು ಹೇಳಿ.
ಅದನ್ನ ನೀವು ಹಂಗ್ ಕೇಳ್ಬಾರ್ದಾಗಿತ್ತು. ಅಕ್ಕ ನಿನ್ ಗಂಡ
ಮೇಡಮ್, ಏನಾದ್ರು ನೀವು ಹೇಳ್ತಾ ಇದ್ರಿ ಮದ್ವೆ ಗಂಡ ಹೆಂಗಿರ್ಬೇಕು ಅಂತ, ನನ್ನ ಕೇಳಿ ಅಂತ.
ಅದೇ ಮದ್ವೆ ಗಂಡ ಹೇಗಿರ್ಬೇಕು ಅಂದ್ರೆ ಅವಳೊಂದು ಪಿಕ್ಚರ್. ಅಯ್ಯ, ಅದನ್ನ ನಾನೇ ಹೇಳ್ತೀನಿ.
ಇನ್ನೊಂದು ವಿಷಯ ಗೊತ್ತಾ, ಶೂಟಿಂಗಲ್ಲಿ ಎಲ್ಲ ಹೇಳ್ತಾ ಇರ್ತಾರೆ ಭೂಮಿಗೆ ಫಿಲ್ಟ್ರೇ ಇಲ್ಲ ಫಿಲ್ಟ್ರೇ ಇಲ್ಲ, ಹಂಗೆ ರಪರಪ ಅಂತ ಮಾತ್ರ. ಅದೆಲ್ಲ ಬಂದಿರೋದು ಇಲ್ಲಿಂದಾನೆ.
ನಾನು ಇನ್ನೂ
ನನ್ನ ಮನೇಲಿ ಫಸ್ಟ್ ನಾವ್ ಇದ್ದಿತ್ತು ಜಾಯಿಂಟ್ ಫ್ಯಾಮಿಲಿ, ಆಲ್ಮೋಸ್ಟ್ ಒಂದು
ನೀವು ಮತ್ತೆ ಮೂರು ಗಂಟೆಗೆ ಬರ್ತಾರೆ.
ಇಪ್ಪತ್ ಇಪ್ಪತ್ತೈದು ಜನ ಒಟ್ಟಿಗೆ ಇದ್ವಿ ನಾವು, ಒಂದೇ ಮನೇಲಿ ಇದ್ದಿತ್ತು. ನನ್ನ ಚೈಲ್ಡ್ಹುಡ್ ಎಲ್ಲ ಹಂಗೆ ಬೆಳೆದಿದ್ದು. ಸೊ ಅಷ್ಟು ಜನಕ್ಕೂ ಒಬ್ರಿಗೂ ಫಿಲ್ಟ್ರೇ ಇಲ್ಲ. ಏನ್ ಬರುತ್ತೆ ರಪ್ ಅಂತ ಮಾತಾಡು, ಏನ್ ಬರುತ್ತೆ ರಪ್ ಅಂತ ಮಾತಾಡು. ಈಗ ಸುಮ್ನೆ ನನ್ ಫ್ಯೂಚರ್ ಗಂಡ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಮಾತಾಡಿ ನಮ್ಮಮ್ಮ
ಅಪ್ಪ ನೂತನ್ ಎಲ್ಲ ಕೂದು ಬಿಟ್ಟು ಆಮೇಲೆ ಇದು
ಅಯ್ಯ, ಹೇಳ್ತೀನಿ ಅಂದ್ರು ಮೇಡಮ್.
ಇದಾಗ್ಬಿಡ್ತವೆ.
ನಾನು ಹೇಳ್ಬೇಡ ಅಂತ ಹೇಳ್ತೀನಿ.
ಅಯ್ಯೋ ಮೇಡಮ್, ಹೇಳಿ ಏನ?
ಹಾ, ಹೇಗಿರ್ಬೇಕು ಅಂದ್ರೆ ಹಳಿಯ ಹಳಿಯನಾಗಿರ್ಬೇಕು, ಸ್ವಲ್ಪ ಸ್ಪೆಷಲ್ ಆಗಿರ್ಬೇಕು ನನ್ನ ಮಳಿಗೆ. ಅಂದ್ರೆ ಅಂದ ಚಂದದ ಬಗ್ಗೆ ಹೇಳ್ತಿಲ್ಲ, ಹಣಕಾಸಿನ ಬಗ್ಗೆ ಹೇಳ್ತಿಲ್ಲ, ಗುಣ ತುಂಬಿದ ಕುಟುಂಬದಿಂದ ಬಂದಿರ್ಬೇಕು ಅವನು. ನಮ್ ನಾ ಮಗಳನ್ನ ಎಷ್ಟು ಪ್ರೀತಿಸ್ತಾನೋ ನಮ್ಮ ಕುಟುಂಬನ ಅಷ್ಟೇ ಪ್ರೀತಿಸ್ಬೇಕು.
ವಯಸ್ಸಿಂದ ನಾನು ಏನ್ ಓದ್ಬೇಕು, ನಾನು ಏನ್ ಬಟ್ಟೆ ಹಾಕೋಬೇಕು, ಆಮೇಲೆ ನಾನು ನನ್ನ ಡಿಗ್ರಿ ಮುಗಿಸ್ದಾಗ, ಸಾರಿ ನನ್ನ ಟೆಂತ್ ಮುಗಿಸ್ದಾಗ ನಾನು ಯಾವ ಕಾಂಬಿನೇಷನ್ ತಗೊಬೇಕು, ಅದು ಮುಗ್ದಾದ್ಮೇಲೆ ಇನ್ನೇನ್ ಕಾಲೇಜ್ ಸೇರ್ಬೇಕು, ಎಲ್ಲ ಅವರೇ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ.
ಅವ್ರನ್ನೊಬ್ರು ನೋಡ್ಕೊಳ್ಳಿ ರಿಯಾಕ್ಷನ್.
ಇವಾಗ ಮದ್ವೆ ಅದು ಇದು
ಹಾಗೇನೆ ಹುಡುಗರ್ನು ನಾನೇ ಡಿಸೈಡ್ ಮಾಡಿ. ಅದಕ್ಕೆ ನಿಮ್ ಭೂಮಿ ಮೇಡಮ್ಗೆ ಯಾರು ಲವರ್ ಇಲ್ಲ.
ಮಮ್ಮಿ ಹೌದು, ಬಟ್ ಅಟ್ಲೀಸ್ಟ್ ಏನಾದ್ರು ನನ್ಗೆ ಯಾರಾದ್ರೂ ನೋಡಿ ಏನಾದ್ರು ಲವ್ ಗಿವ್ ಮಾಡಿ ಮದ್ವೆ ಆಗ್ಲ ಮಮ್ಮಿ.
ಹೌದಾ? ಹಬ್ಬಕ್ಕೆ ಆಸೆ ಐತೆ ಹಬ್ಬ ಮಾಡ್ಬೇಕು ಅಂತ.
ಹೊಸ್ತಡ್ಕ ಕುರಿ ಮೇಕೆ ಬದಲು ನನ್ನೇ ಕಡ್ದು ಬಿಟ್ಟಿರ್ತಾರೆ ನಮ್ಮಮ್ಮ ಪ್ರಾಬಬ್ಲಿ.
ಆಮೇಲೆ ಸಡನ್ ಆಗಿ ನಮ್ಮಮ್ಮ ಬಂದ್ರೆ ಏನ್ ಮಾಡೋದು ಅಂತ ಅನ್ಸೋದು. ನಮ್ಮಣ್ಣ ಓದ್ತಾ ಇದ್ದಾರ ಅನ್ಕೊಂಡು ನಾನು ರೌಡಿ ಒಂದು ತಲೆ ಮೇಲೆ ಕೊಡ್ತಿದ್ದೆ ನಮ್ಮ ಅಣ್ಣಂಗೆ. ಅವನು ಯಾಕೆ ಪಾಪಚ್ಚಿ ಅನ್ನೋನು. ಆಕ್ಚುಲಿ ನನ್ನ ಪೆಟ್ ನೇಮ್ ಪಾಪಚ್ಚಿ. ಯಾರು ನನ್ನ ನಿರೂಷ ನೀರು ಅಂತ ಕರೆಯಲ್ಲ, ನಮ್ಮ ಅಣ್ಣ ಇಟ್ಟಿರೋ ನೇಮ್ ಪಾಪಚ್ಚಿ ಅಂತ ಕರೀತಾರೆ ಮನೇಲಿ. ಮಮ್ಮಿ ಬಂದಾಗ ಮರ್ಯಾದೆಯಿಂದ ಎಬ್ಬರ್ಸ್ತೋ ಸರಿ, ಇಲ್ಲ ಒಡೆದು ಸಾಯಿಸ್ಬಿಡ್ತೀನಿ ನಿನ್ನ ಅಂತ ಎದುರಿಸ್ಬಿಡ್ತಿದ್ದೆ ನಮ್ಮ ಅಣ್ಣನ್. ನಾನೇ ಅವಾಗ ಡಾನು ನಮ್ಮ ಅಣ್ಣಂಗೆ ಚೆನ್ನಾಗಿ ಎದುರಿಸ್ಬಿಡೋನು. ಆಮೇಲೆ ನಮ್ಮಮ್ಮ ಬಂದಿದ್ ಗಾಡಿ ಸೌಂಡ್ ಕೇಳಿಸಿದ ತಕ್ಷಣ ಹಿಂಗಿದೆ, ಪಪ್ಪಚಿ ಇದು, ಪಪ್ಪಚಿ ಇದು, ಮಮ್ಮಿ ಬಂದ್ರು, ಪಪ್ಪಚಿ ಇದು ಅಂತಂದ್ರೆ ಹಾ ಹೌದಾ ಹೌದಾ ಅಂತ ಅಂದ್ಬಿಟ್ಟು ಬುಕ್ ಇಟ್ಕೊಂಡ್ಬಿಡೋದು. ಒಂದ್ಸತಿ ಅದೇನೋ ಗೊತ್ತಿಲ್ಲ, ಫುಲ್ ಡೀಪ್ ಸ್ಲೀಪ್ ಅಲ್ಲಿ ಇದ್ದೀನಿ, ನಮ್ಮ ಅಣ್ಣ ಹೇಳ್ದಂಗೆ ಬುಕ್ ಉಲ್ಟಾ ಇಟ್ಕೊಂಡ್ಬಿಟ್ಟಿದೀನಿ, ಗೊತ್ತಿಲ್ಲ. ನಮ್ಮಮ್ಮ ನೋಟಿಸ್ ಮಾಡ್ಬಿಟ್ಟಿದ್ದಾರೆ, ಏನ್ ಮಾಡ್ತಿದ್ಯಾ ನೀರು ಅಂದ್ರೆ ಓದ್ತಿದೀನಿ ಮಮ್ಮಿ. ಬುಕ್ ಉಲ್ಟಾ ಆಗ್ಬಿಟ್ಟಿತ್ತು. ಅದೇ ಬುಕ್ ಅರ್ಧೋಗೋ ತನಕ ನಮ್ಮಮ್ಮ ಚೆನ್ನಾಗಿ ಬಾರಿಸಿರ್ತಾರೆ ನನಗೆ. ಯಾಕೆ ಮಮ್ಮಿ ಅಷ್ಟು ಹೊಡಿತಾ ಇದ್ರಿ ನನ್ ಚಿಕ್ಕ ವಯಸ್ಸಲ್ಲಿ?
ತುಂಬಾ ಚೆನ್ನಾಗಿ ಓದ್ತಾ ಇದ್ದೆ ಪುಟ್ಟಲ್ಲಿ. ಬಟ್ ಈ ಒಂದೇನಂದ್ರೆ ನಿಜ ಹೇಳ್ಬೇಕು ಅಂದ್ರೆ ಜಾಸ್ತಿ ಓದ್ತಿದ್ದಿತ್ತು ಅವನು, ನಂಬರ್ ಜಾಸ್ತಿ ತಗೊಂತಿದ್ದಿತ್ತು ಇವಳು. ಅದು ಹೆಂಗೆ ಅಂತ ಗೊತ್ತಿಲ್ಲ.
ಟ್ಯಾಲೆಂಟ್ ಸುಮ್ಮನೆನಾ?
ನಿಮ್ ತರ ಪಕ್ಕದಾಗಿರೋ ತಿಪ್ಪೇಸಿ ಹೇಳ್ಕೊಂಡ್ ಕೊಟ್ಟಿರ್ಬೋದು.
ಇಲ್ಲ, ಆಕ್ಚುಲಿ ನಂಗೆ ತಿಪ್ಪೇಶಿ ಅಂತ ಯಾರು ಹೇಳ್ಕೊಡ್ತಿರ್ಲಿಲ್ಲ. ಟು ಬಿ ಫ್ರಾಂಕ್, ನಂಗೆ ಗ್ರಾಸ್ಪಿಂಗ್ ಪವರ್ ಸ್ವಲ್ಪ ಚೆನ್ನಾಗೇ ಇದೆ. ನಾವ್ ಅಣ್ಣ ಹೆಂಗೆ ಅಂದ್ರೆ ಆ ಟೆನ್ಷನ್, ಏನಾದ್ರೂ ಒಂದ್ ಮುಟ್ಬೇಕಾ ಟೆನ್ಷನ್, ಅಯ್ಯೋ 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 ಆ ತರ ಟೆನ್ಷನ್ ಗಿರಾಕಿ ನಮ್ಮಣ್ಣ.
ನಾರಾಯಣಂಗೆ.
ಆ? ಹೌದು, ಸತ್ಯ ಸೌಂಡ್ ಹಾಕೊಂಡಂತರ ಮುಟ್ಟಿದ್ನೆ ಮುಟ್ಕೊಂಡು ಮಾಡ್ಲಾ ಬೇಡವಾ ಅನ್ನೋ ಟೆನ್ಷನ್ ಅಲ್ಲೇ ಕಳೆದ್ಬಿಡ್ತಿದ್ದ. ಆಮೇಲೆ ಎಕ್ಸಾಮ್ ಅಲ್ಲಿ ಎಲ್ಲ ಬರೆಯೋದು ಅದು ಇದು. ನನ್ ಬೆಸ್ಟ್ ಪಾರ್ಟ್ ಏನು ಅಂದ್ರೆ, ಏನಾದ್ರು ಒಂದ್ಸತಿ ಹೇಳಿದ್ರೆ ಅದ್ ನನ್ ತಲೆಯಲ್ಲಿ ಇರುತ್ತೆ, ಫಾರ್ ಶೋರ್ ತಲೆಯಲ್ಲಿ ಇದ್ದಿ ಅದ್ ಬರೀತೀನಿ. ಅಂಡ್ ನನ್ ಹ್ಯಾಂಡ್ ರೈಟಿಂಗ್ ಹಿಂಗ್ ಮಾರ್ಕ್ಸ್ ಕೊಡೋರಲ್ಲ ಮಮ್ಮಿ, ಮುತ್ತು ಪೋಣಿಸ್ದಂಗ್ ಬರ್ದ್ಬಿಡ್ತಿದ್ದೆ ನಾನು ಹ್ಯಾಂಡ್ ರೈಟಿಂಗ್.
ಹೌದು.
ಅದನ್ನ ಪೇಪರ್ ನೋಡ್ತಿದ್ದಂಗೆ ಟಿಕ್ ಟೆನ್ ಟೆನ್ ಅಂತ ಹಾಕೊಟ್ಬಿಡೋರು. ಪ್ರೋಗ್ರೆಸ್ ರಿಪೋರ್ಟ್ ಬಂದಾಗೆಲ್ಲ ನಮ್ಮ ಅಣ್ಣಗಿಂತ ಒಂದ್ ಎರಡ್ ಮಾರ್ಕ್ಸ್ ಜಾಸ್ತಿನೇ ತೆಗ್ದಿದ್ದೀನಿ ನಾನು.